ಟುಡೇಸ್ ತಿಂಡಿ ಈಸ್ ನೀರು ದೋಸೆ. ನೀರು ಥರ ಇರೋ ಸಂಬಳಕ್ಕೆ ನೀರು ದೋಸೆ. ಹೇಗಿದೆ ನೀರು ದೋಸೆ? ಸೊ ಇನ್ನೊಂದು ಟೂ ಮಿನಿಟ್ಸ್ ಬಿಡಬೇಕಿತ್ತು, ಸಾಕು. ಸೊ ಇದನ್ನು ಮಡ್ಚೋದಕ್ಕೂ ಒಂದು ವಿಧಾನ ಇದೆ. ಸೊ ಅದೇನು ಅಂದರೆ ಹೀಗೆ ಮಡಿಸ್ಬಾರ್ದು. ಸೊ ಇನ್ನೊಂದು ಸ್ವಲ್ಪ ಬೇಗ ತೆಗಿಬೇಕಿತ್ತು, ಹೀಗೆ ಮಡಿಸ್ಬೇಕಿದು. ಸೊ ಇದು ಫೋಲ್ಡಿಂಗೇ ಹೀಗೆ ಉಲ್ಟಾ ಮಡಿಸ್ಬೇಕು. ನೀವು ಹಿಂಗೆ ಮಡಿಸ್ಬಿಟ್ರೆ ಎಲ್ಲ ಅಂಟ್ಕೊಬಿಡುತ್ತೆ, ತೆಗಿಯೋಕ್ಕಾಗಲ್ಲ.
ಸೊ ಈಗ ಬಿಳಿಕೆರೆಯಲ್ಲಿದ್ದೀನಿ. ಸೊ ಗಾಡಿಗೆ ವೆಯ್ಟಿಂಗು. ಉಡುಪಿಗೆ ಸಡನ್ ಪ್ಲ್ಯಾನು. ಸೊ ಅಪ್ಪ ಬರಕ್ಕೆ ಹೇಳಿದ್ರು, ಸೀದಾ ಅದಕ್ಕೆ ಹೊರಟಿದ್ದು. ಸೊ ಟ್ರಾ ಬಸ್ ಬಂದು ಹತ್ತು ಮುಕ್ಕಾಲಿಗೆ ಮೈಸೂರಿಂದ ಹೊರಡುತ್ತೆ. ಈಗ ಆಲ್ರೆಡಿ ಹತ್ತುವರೆ ಆಗಿದೆ. ಸೊ ಅದಕ್ಕೆ ಹೋಗ್ಲಿಲ್ಲ mysore ತನಕ. ಸೊ ಇಲ್ಲೇ ಬಿಳಿಕೆರೆಯಲ್ಲೇ ಬೋರ್ಡಿಂಗ್ ಮಾಡ್ತೀನಿ ಅಂತ ಕಂಡಕ್ಟರ್ ಫೋನ್ ಮಾಡಿ ಹೇಳಿದೆ. ಸೊ ಆ್ಯಕ್ಚುಲಿ ನಾನು ಹಾಸನ್ ಮೇಲೆ ಹೋಗ್ಬೇಕಿತ್ತು, ಆದರೆ ಕಾರಣಾಂತರಗಳಿಂದ ಹಾಸನಲ್ಲಿ ನಾಳೆ ಸೆಕೆಂಡ್ ಸ್ಯಾಟರ್ಡೆ ರಜೆ ಇದೆ. ಸೊ ಹಾಗಾಗಿ ಉಡುಪಿಗೆ ಎಲ್ಲ ಬಸ್ಸು ಫುಲ್ ಆಗಿದೆ. ಬೆಂಗಳೂರಿಂದನೇ ಒಂದೊಂದು ಸೀಟ್ ಇತ್ತು. ಸೊ ಅಲ್ಲಿ ಹಾಸನಲ್ಲಿ ಕಾಡಿ ಬೇಡಿ ಅಂತೂ ಸೀಟ್ ಹಿಡಿಯೋಕ್ಕಾಗಲ್ಲ ಕಂಡಕ್ಟರ್ ಹತ್ರ, ಯಾಕಂದರೆ ಅವ್ರಿಗೆ ಸೀಟ್ ಇದ್ರೆ ತಾನೇ ಕೊಡ್ತಾರೆ, ಸೀಟೇ ಇಲ್ಲ ಅಂದರೆ ಅವರು ಏನು ಮಾಡ್ತಾರೆ. ಸೊ ಹಾಗಾಗಿ ಮೈಸೂರಿಂದ ಚೆಕ್ ಮಾಡಿದೆ. ಮೈಸೂರಲ್ಲಿ ಮೂರು ಗಾಡಿ, ಎಂಟು ಕಾಲು ಗಾಡಿ, ಒಂಬತ್ತು ಒಂಬತ್ತುವರೆ ಗಾಡಿ, ಎರಡೂ ಗಾಡಿ ಫುಲ್ ಆಗಿದೆ. ಸೊ ಹತ್ತು ಮುಕ್ಕಾಲು ಗಾಡೀಲಿ ಬರೀ ಆರು ಸೀಟ್ ಇತ್ತು. ಸೊ ಅದರಲ್ಲಿ ಸದ್ಯಕ್ಕೆ ಪುಣ್ಯಕ್ಕೆ ಮಿಡಿಲಲ್ಲಿ ವಿಂಡೋ ಸೀಟೇ ಇತ್ತು, ಸೊ ಖಾಲಿ. ಸೊ ಅದನ್ನು ತಗೊಂಡು ರಿಸರ್ವ್ ಮಾಡಿಕೊಂಡೆ. ಇನ್ನೂ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ವೆಯ್ಟ್ ಮಾಡಬೇಕು ಬಸ್ಗೆ. ಸೊ ಆ್ಯಕ್ಚುಲಿ ಇದು surprise surprise visit. So actually ಅಮ್ಮ ಬರೋಕೆ ಹೇಳಿದ್ರು, ಆದರೆ ಅಮ್ಮಂಗೆ ಗೊತ್ತಿಲ್ಲ ನಾನು ಇವಾಗ ಬರ್ತಾ ಇರೋದು, ನಾನು ನಾಳೆ ಬೆಳಗ್ಗೆ ಬರ್ತೀನಿ ಅಂದ್ಕೊಂಡಿದ್ದಾರೆ. ಸೊ ಈಗ ಸಡನ್ ವಿಸಿಟ್ ಕೊಡ್ತಾ ಇರೋದು, ನಾನು ನೈಟ್ ಬರ್ತಾ ಇದ್ದೀನಿ ಅಂತ ಗೊತ್ತಿಲ್ಲ ಅವ್ರಿಗೆ. ದುರ್ಗಾಂಬ ಎಲ್ಲ ಫುಲ್ ಇದೆ ಎರಡು ದಿನ ರಜೆಗೆ. ಸೊ ಈಗ ಹೋಗೋದೆಲ್ಲ ಮುಖ್ಯ, ನಾಳಿದ್ದು ಆ ಕಡೆಯಿಂದ ಬರೋದು ಇರೋದು ಫುಲ್ ಇರುತ್ತೆ, ಸಂಡೇ ಬೇರೆ. ಸೊ ಇದು ನೋಡಿ ಕಾಸರಗೋಡು ಕೇರಳ ಬಸ್ಸು ಫುಲ್ ಹೋಗ್ತಾ ಇದೆ ಗಾಡಿ. ಸೊ ಕಣ್ಣೂರಿಗೆ, ಕಾಸರಗೋಡಿಗೆ, ಸೊ ಎಲ್ಲ ಬಸ್ಸು ಈ ಕಡೆನೇ ಹೋಗ್ಬೇಕು. ಸೊ ಕಂಡಕ್ಟರ್ ಕಾಲ್ ಮಾಡಿದ್ರು, ಬಂತು ಅನ್ಸುತ್ತೆ ಬಸ್ಸು, ಯಾವುದೋ ಬರ್ತಾ ಇದೆ, ನೋಡೋಣ, ಅದೇ ಅನ್ಸುತ್ತೆ.
ಸೊ ಟೈಮು ಎರಡೂವರೆ. ಸೊ ಗಾಡಿ accident ಆಗೋಗಿದೆ. madikeri ಡೌನ್ ಇಳಿಬೇಕಾದ್ರೆ ಘಾಟಿಲಿ ಬಂಡೆಕಲ್ಲಿಗೆ ಗುದ್ದಿ ಫ್ರಂಟ್ ಡೋರ್ ಜಾಮ್ ಆಗಿಬಿಟ್ಟಿದೆ, ಮತ್ತು ಡೋರ್ ಓಪನ್ ಆಗ್ತಾಯಿಲ್ಲ, ವೀಲು ತಿರುಗ್ತಾಯಿಲ್ಲ. ಸೊ ಐರಾವತ ಬಸ್ಸು ನಿಲ್ಲಿಸಿ ಸ ಅವರು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದಾರೆ, ಬಟ್ ಆಗ್ತಾಯಿಲ್ಲ, ಏನೂ ಮಾಡೋಕ್ಕಾಗ್ತಾಯಿಲ್ಲ. ಸೊ ನೋಡಿ ಫ್ರಂಟು ಇದು ಫೈಬರ್ ಇರೋದ್ರಿಂದ ರಿಟರ್ನ್ ವಾಪಸ್ ಬಂದಿದೆ. ಈ ಕಡೆ ನೋಡಿ ಎಲ್ಲ ಮುರಿದೋಗಿದೆ. ಓ ಫುಲ್ ಅಲ್ಲಿ ಉದ್ದಕ್ಕೂ ಬಂಡೆ ಕಲ್ಲಿಗೆಲ್ಲ ಗುದ್ಕೊಂಡು ಬಂದಿದ್ದು, ಫುಲ್ಲು ಡ್ಯಾಮೇಜ್ ಆಗಿದೆ. ಸೊ ಆ್ಯಕ್ಚುಲಿ ಗಾಡಿ ಬೀಳ್ದದೇ ಅದೃಷ್ಟ.
ಯಾವ ದಿನ ಹಾಕಿದ್ದಿ ಗಾಡಿ. ಒಂಬತ್ತು ದಿವಸ ಇದ್ದೆ ನಾನು.
क्या करते हैं अब क्या करते हैं इसको?
ಓ ಕಟಿಂಗ್ ಈಸಿ.
ಕಟಿಂಗ್ ಇಚ್ಚ.
ಆ್ಯಕ್ಚುಲಿ ಸೀನ್ ಏನಾಗಿದ್ದು ಅಂತ ತೋರಿಸ್ತೀನಿ. ಸೊ ಇದು ಟರ್ನಿಂಗ್, ಇದು ನಿಮಗೆ ಕತ್ಲಲ್ಲಿ ಕಾಣ್ತಿದೆಯೋ ಅಲ್ವೋ ಗೊತ್ತಿಲ್ಲ. ಸೊ ಈ ಕಡೆ ಒಂದು ಲಾರಿ ಸೈಡಿಗೆ ನಿಲ್ಸ್ಕೊಂಡಿದ್ದ. ಸೊ ಮುಖ ಮುಖ ತೊಳೆಯೋದಕ್ಕೆ ಸೈಡಿಗೆ ನಿಲ್ಸ್ಕೊಂಡಿದ್ದಾನೆ. ಸೊ ಅವ್ರು ಆ ಕಡೆಯಿಂದ ಸೀದಾ ಮೇಲೆ ಅಲ್ಲಿ ಬೋರ್ಡ್ ಕಾಣ್ತಿದೆಯಲ್ಲ, ಸೊ ಅಲ್ಲಿಂದ ಸೀದಾ ಬಂದರು. ಕಂಟ್ರೋಲ್ ಸಿಗಲಿಲ್ಲ ಗಾಡಿ ಅವ್ನು ನಿಲ್ಲಿಸಿದ್ರಿಂದ. ಸೀದಾ ಬಂದು ಇಲ್ಲಿ ಹಳ್ಳಕ್ಕೆ ಇಳಿಸಿದ್ದು. ಅಂದರೆ ಅಲ್ಲಿ ಲಾರಿ ನಿಂತಿತ್ತು ಮೂರು ಗಾಡಿ. ಸೊ ಅದಕ್ಕೆ ತಪ್ಪಿಸೋದಕ್ಕೆ ಹೋಗೋದಕ್ಕೆ ಈ ಹಳ್ಳಕ್ಕೆ ಇಳಿಸಿದ್ರು. ಸೊ ಇಲ್ಲಿ ನೋಡಿ, ಇಲ್ಲಿ ದೊಡ್ಡ ದೊಡ್ಡ ಬಂಡೆ ಒಳಗೆಲ್ಲ ಬಿದ್ದು ಟೈರು, ಸೊ ಚರಂಡಿ ಒಳಗೆ ಇಳಿದು. ಸೊ ನೋಡಿ ಇದೇ ಟರ್ನಿಂಗು, ಈ ಟರ್ನಿಂಗಲ್ಲಿ ಲಾರಿ ನಿಲ್ಲಿಸಿದ್ದ. ಸೊ ಇದ್ರೊಳಗೆ ಇಳಿದು ನೋಡಿ ಇಲ್ಲಿ ಸಪೋರ್ಟ್ ಇದು ಕಟ್ಟಿರ್ತಾರಲ್ಲ ಕಟ್ಟೆ ಸಿಮೆಂಟ್ದು, ಸೊ ಅದು ಒಡೆದು ಚೂರಾಗಿದೆ. ಅಲ್ಲಿಂದ ಈ ಹಳ್ಳಕ್ಕೆ ಬಿದ್ದಿದೆ ಗಾಡಿ. ಸೊ ಇವತ್ತು ಡ್ರೈವರ್ ಏನಾದರೂ ಚೂರು ಮಿಸ್ ಆಗಿದ್ರು accident ಭಯಂಕರವಾಗಿ ಆಗ್ತಿತ್ತು ಮಾತ್ರ.
ಆ್ಯಕ್ಚುಲಿ ಡ್ರೈವರು ಕರೆಕ್ಟಾಗಿ ಬೇಗ ಗಾಡಿನ ರೈಟ್ ಎಳಿದೇ ಇದ್ದಿದ್ರೆ ದೊಡ್ಡ accident. ಮತ್ತು ಪುಣ್ಯಕ್ಕೆ ಆ ಕಡೆ ಸ್ವಲ್ಪ ಮರ ಅಂದರೆ ಮಣ್ಣಿತ್ತು, ಗುಡ್ಡೆ, ಮಣ್ಣು ಗುಡ್ಡೆ. ಸೊ ಟೈರು ಸೊ ಗಾಡಿ ಮಣ್ಣು ಗುಡ್ಡೆಗೆ ಉಚ್ಕೊಂಡು ದಬಾಕೊಳ್ಳಿಲ್ಲ, ಇಲ್ಲ ಅಂದರೆ ಟಾಪಲ್ಲಿ ಆಗ್ತಿತ್ತು ಗಾಡಿ. ಸೊ ಅಲ್ಲೆಲ್ಲ ಜನ ನಿಂತಿದ್ದಾರೆ. ಸೊ ಒಂದಿಬ್ಬರು ಲಾರಿಯವ್ರು ಬೇರೆ ಹೆಲ್ಪ್ ಮಾಡಿದ್ರು, ಬಟ್ ಏನು ಪ್ರಯೋಜನ ಆಗ್ತಾಯಿಲ್ಲ. ಫುಟ್ಬೋರ್ಡ್ ಬರುತ್ತಲ್ಲ ಹತ್ತೋದಕ್ಕೆ, ಆ ಫುಟ್ಬೋರ್ಡು ಜಾಮ್ ಆಗಿಬಿಟ್ಟಿದೆ. ಸೊ ಗಾಡಿ ಸ್ಟೇರಿಂಗ್ ಲೆಫ್ಟ್ಗೆ ರೈಟ್ಗೆ ತಿರುಗ್ತಾಯಿಲ್ಲ.
ಅಲ್ಲೇ ಟಾರ್ ರೋಡ್ ಮೇಲೆ ತಳ್ಳಿ, ಕಲ್ಲು ಕಲ್ಲು ರೋಡ್ ಮೇಲೆ ತಳ್ಳಿ.
ಆ ಕಲ್ಲು ಕಲ್ಲು ಕೊಡು. ಈ ಕಲ್ಲನ್ನು ಮೇಲಿಡು.
ಆ ಕಡೆ ಆ ಕಡೆ ಕೊಡಬೇಕು, ಆ ಕಡೆ ದಬಾಕೊಳ್ಳುತ್ತೆ, ಆ ಕಡೆ ಕೊಡಬೇಕು.
ಏ ಹಂಗ ಏ ಇದು ಕಲ್ಲೈತಲ್ಲ, ಟಾರ್ ರೋಡ್ ಮೇಲೆ ಐತೆ ಮಡ್ಗಿ ನೋಡಿ, ಅಲ್ಲಿ ಸರಿಯಾಗಿದೆ.
ಈ ಕಡೆ ನಿಂತ್ಕೊಳ್ಳಿ, ಈ ಕಡೆ ನಿಂತ್ಕೊಳ್ಳಿ,
ಬರ್ಲಿ ಬರ್ಲಿ.
ಹಾ ರೈಟ್ ರೈಟ್
ಸೈಡ್ ನಿಂತ್ಕೊಳ್ಳಿ ಸ್ವಲ್ಪ.
ಓ ಒಳ್ಳೆ ಗ್ರಿಪ್ ಆಗಲಿಲ್ಲ.
ಮುಂದೆ ಹೋಗಿ.
ಬನ್ನಿ ಬನ್ನಿ,
ಈಗ ಈಚೆ ಈಚೆ ಬರ್ಬೇಕು ಈಚೆ.
ಓಲೆ ಓಲೆ ಓಲೆ,
ಒಳ್ಳೆ ಸ್ವಲ್ಪ ಲೆಫ್ಟು.
ರೈಟ್ಗೆ ರೈಟ್ ಹೊಡಿಬೇಕು, ರೀಲ್ ರೈಟ್ ಹೊಡಿಬೇಕು.
ಹಾ ಹಾ, ಓಕೆ ಓಕೆ.
ಯಾ ಹೆಚ್ಚಾಯ್ತು.
ಏ ಬರ್ಲಿ ಬರ್ಲಿ, ಹಂಗೆ ಹಂಗೆ ಬರ್ಲಿ.
ಹಾಗೆ ಬರ್ಲಿ, ರೈಸ್ ಮಾಡ್ತಾ ಬರ್ಲಿ, ಹಾಗೆ ಬರ್ಲಿ.
ಹಾ ಬರ್ಲಿ
ಕಾಲು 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 ಕಾಲು
ಸಾಕು.
ಸಾಧಾರಣ ಬಂದಿದೆ.
ಸದ್ಯಕ್ಕೆ ಹೋಗ್ಲಿಕ್ಕೆ ನಿಧಾನಕ್ಕೆ ಹೋಗ್ಲಿಕ್ಕೆ ಸಾಕು ನೋಡು.
ಅಲ್ಲಿ ಅವ್ರು ಅಲ್ಲಿ ಕಲ್ಲಿಗೆ ಜಗ್ಸಿ ಅಂತ ಹೇಳ್ತಾ ಇದ್ದಾರೆ.
ಹಾ
ಹಾ ಫುಲ್ ಬಂತು, ಫುಲ್ ಬಂತು, ಫುಲ್ ಫುಲ್ ಬಂತು, ಫುಲ್ಲು
ಹಾ ಟೈರ್ ಈಗ ಟಚ್ ಆಗಲ್ಲ, ಇಲ್ಲವೇ ಟೈರ್ ಟಚ್ ಆಗಲ್ಲ.
ಬೇಕಾದ್ರೆ ಇನ್ನೊಂದ್ಸರಿ ಟ್ರೈ ಮಾಡೋದು, ಇನ್ನೊಂದ್ಸರಿ ಟ್ರೈ ಮಾಡ್ಕೊಳ್ಳೋಣ ಬೇಕಾದ್ರೆ.
ಇನ್ನೊಂದ್ ಸ್ವಲ್ಪ ಟ್ರೈ ಮಾಡಿದ್ರೆ, ಇನ್ನೊಂದ್ ಸ್ವಲ್ಪ ಟ್ರೈ ಮಾಡಬೇಕು.
ಸರ್. ಫುಲ್ ಬಂತು. ರೈಟ್ಗೆ ಬಂದ್ರೆ ಟಚ್ ಆಗ್ತಾ ಇದೆ. ಇನ್ನೊಂದು ಸ್ವಲ್ಪ ಜಗ್ಸೋಣ.
ಇನ್ನೊಂದ್ ಸ್ವಲ್ಪ ಇನ್ನೊಂದ್ಸಲ ಟ್ರೈ ಮಾಡ್ಬಿಡ್ರಿ, ಇನ್ನೊಂದ್ಸರಿ ಟ್ರೈ ಮಾಡೋಣ.
ಇಲ್ಲ ಅಲ್ಲೊಂದು ಕಲ್ಲುಂಟು, ಆ ಕಲ್ಲಿಗೆ ಜಗ್ಸ್ಲಿಕ್ಕೆ ಆಗ್ತದಾ? ಬಂಡೆ ಕಲ್ಲಿಗೆ, ಬಂಡೆ ಕಲ್ಲಿಗೆ ಬೇಡ ಅಲ್ಲ, Right side touch ಆಗ್ತದೆ.
Right side right side touch.
ಸ್ವಲ್ಪ ಜಗ್ಸುವ ಹಿಂದೆ.
ಇನ್ನು ಇನ್ನೊಂದ್ಸಲ ಟ್ರೈ ಮಾಡಿ ನೋಡೋಣ ರೀ.
ರೈ ಈಗ ಫುಲ್ ಹಾಕಿದ್ದೀರಲ್ಲ, ಆಗ ಆಗ್ತಾ ಉಂಟು. ಒಂಚೂರು ಜಗ್ಸ್ಬೇಕು ಅದ್ರಲ್ಲೇ ಇನ್ನೊಂದು.
ಇನ್ನೊಂದ್ ಸ್ವಲ್ಪ ಜರ್ಸನ.
ಹಾ
ಹಾ ಒಳ್ಳೆ ಸಾಕು ಸಾಕು.
ಟಾರ್ಚ್ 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 ಕೊಡಿ ಸ್ವಲ್ಪ.
में जरा देखो चलाना.
Full right, full right.
ಈಗ ಫುಲ್ ರೈಟ್ ಹೊಡೀರಿ.
Right right.
ತಾಗಲ್ಲ ಸರ್, ತಾಗಲ್ಲ.
ಹೊಡೀರಿ.
ಫುಲ್ ಫ್ರೀ, ಫುಲ್ ಫ್ರೀ ಆಯ್ತು.
ಇಲ್ಲ, ಆಗಲ್ಲ. ಹಾ, ಎಲ್ಲೂ ತಾಗ್ತಾ ಇಲ್ಲ ಈಗ.
ಎಲ್ಲಿ ತಾಗಲ್ಲ.
ಫುಲ್ ಲೆಫ್ಟ್ ಹೊಡೀರಿ. ನೋಡಿ, ಫುಲ್ ಲೆಫ್ಟ್ ಹೊಡೀರಿ ಈಗ. ಹಾ, ಓಕೆ.
ಅವ್ರು ಒಂದ್ಸರಿ ನೋಡ್ಲಿಕ್ಕೆ ಕೇಳಿ ಬಂದು ಅವ್ರನ್ನೇ ಒಂದ್ಸರಿ.
ಇಲ್ಲ, ಎಲ್ಲೂ ತಾಗಲ್ಲ.
ಎಲ್ಲಿ ತಾಗಲ್ಲ, ಬನ್ನಿ ನೋಡ್ಕೊ ಬನ್ನಿ.
ಎಲ್ಲ ಅವ್ರು ಇಳಿತಾರೆ, ಇಳಿಯಲ್ಲ, ಲಾಕ್ ಹಾಕೊಂಡ್ರು ಅವ್ರು.
ಒಂದ್ ಸ್ವಲ್ಪ ಒಂದ್ ಒಂದೊಂದು ನಿಮಿಷ.
ಅವ್ರು ಇಳಿಯಂಗಿಲ್ಲ ಈಗ. ಎಲ್ಲೂ ತಾಗಲ್ಲ.
ಹ್ಯಾಂಡ್ ಬ್ರೇಕ್ ಹಾಕಿ, ಹ್ಯಾಂಡ್ ಬ್ರೇಕ್ ಹಾಕಿ ಫಸ್ಟ್.
Brake test.
So time ಐದೂವರೆ ಆಯಿತು. ಸೊ ಆ್ಯಕ್ಚುಲಿ ಡ್ರೈವರ್ಗೆ ಬ್ರೇಕ್ ಮೇಲೆ ಕಾನ್ಫಿಡೆನ್ಸ್ ಇಲ್ಲ, ಯಾಕಂದರೆ ಅವರು ಹೇಳಿದ ಪ್ರಕಾರ ನನಗೆ ಗಾಡಿ ಬ್ರೇಕ್ ಹಿಡಲಿಲ್ಲ, ಸೊ ಆ ಕಂಟ್ರೋಲ್ ಸಿಗದೆ ನಾನು ಗಾಡಿನ ಫುಲ್ ರೈಟ್ಗೆ ಎಳೆದೆ ಅಂದರು. ಸೊ ಅದಕ್ಕೆ ಬ್ರೇಕ್ ಅಡ್ಜಸ್ಟ್ಮೆಂಟ್ ಮಾಡ್ತಾಯಿದ್ದಾರೆ. ಸೊ ಆ ಪ್ಲ್ಯಾಟ್ಫಾರಮ್ ಏನು ಟೈರ್ಗೆ ಅಂಟ್ಕೊಂಡಿತ್ತು, ಸೊ ಅದನ್ನು ನಾವು ಐಡಿಯಾ ಮಾಡಿ ಸೊ ಒಂದು ಕಲ್ಲಿಟ್ಟು ಅದಕ್ಕೆ ವಾಪಸ್ ಗುದ್ದಿ ಗುದ್ದಿ ಬೆಂಡ್ ತೆಗ್ದಿದ್ದು.
ಕಾಲು ಒಳಗೆ ಹಾಕೊಳ್ಳಿ,
ಸೊ ಅದಕ್ಕಿಂತ ಮುಂಚೆ ಐರಾವತ ಬಸ್ಸು ಅವರೆಲ್ಲ ಬಂದು ಸುತ್ತಿಗೆಲೆಲ್ಲ ಹೊಡೆದು ಟ್ರೈ ಮಾಡಿದ್ರು, ಬಟ್ ಆಗಲಿಲ್ಲ.
ಕಾಲು ಒಳಗೆ ಹಾಕೊಳ್ಳಿ ಸರ್, ಲಾರಿ ಬರುತ್ತೆ.
ಸೊ ಅದಕ್ಕೆ ನಾನು ಕೆಳಗಿಳಿದು ಮರದ್ದು ಒಂದು ದೊಡ್ಡ ಪೀಸ್ ಇತ್ತು, ಸೊ ಅದನ್ನು ಎತ್ಕೊಬಂದೆ ನಾನು ಮತ್ತು ಕಂಡಕ್ಟ್ರು. ಸೊ ಇಬ್ಬರು ಎತ್ಕೊಬಂದು ಕಲ್ಲು ಸಪೋರ್ಟ್ಗಿಟ್ಟು ಸೊ ಅದನ್ನು ಗುದ್ದಿದ್ದು, ರಿವರ್ಸ್ ಬಂದು ರಿವರ್ಸ್ ಬಂದು ಗಾಡೀಲಿ ಜೋರು ಜೋರಾಗಿ ಗುದ್ದಿದ್ದು. ಸೊ ಆಗ ಸ್ವಲ್ಪ ಗ್ಯಾಪ್ ಬಂತು. ಸೊ ಅದಕ್ಕಿಂತ ಮುಂಚೆಯೇ ರೀಪೀಸ್ ಪಟ್ಟಿ ಎಲ್ಲ ಹಾಕಿ ಮಾಡಿದರು. ಸೊ ಅದು ಯಾವ ವರ್ಕೌಟ್ ಆಗಲಿಲ್ಲ. ಸೊ ಕಂಡಕ್ಟರ್ ಮತ್ತು ನಾನು ಹೋಗಿ ಅಲ್ಲೊಂದು ಕಾಡಿತ್ತು, ಆ ಕಾಡೊಳಗೆ ಹೋಗಿ ಎತ್ಕೊಬಂದ್ವಿ ಒಂದು ದೊಡ್ಡ ಮರದ ಪೀಸು. ಸೊ ಬ್ರೇಕ್ ಅಡ್ಜಸ್ಟ್ಮೆಂಟ್ ಮಾಡ್ತಾಯಿದ್ದಾರೆ, ಮಾಡಿದ ನಂತರ ಹೊರಡೋದೆ. ಸೊ ಇವರಿಬ್ಬರು ಲಾರಿ ಡ್ರೈವರ್ಸು ಸ್ವಲ್ಪ ಹೆಲ್ಪ್ ಮಾಡಿದ್ರು. ಇದಕ್ಕಿಂತ ಮುಂಚೆ ಇನ್ನಿಬ್ಬರು ಹೋದರು, ಸೊ ಅವ್ರು ಲೇಟ್ ಆಗುತ್ತೆ ಅಂತ ಹೊರಟೋದ್ರು. ಸೊ ಬಸ್ ಒಳಗೆ ಒಂದು ಐದು ಜನ ಬಿಟ್ಟರೆ ಕೆಳಗೆ ಒಬ್ಬರೂ ಇಳೀಲಿಲ್ಲ. ಸೊ ಹೆಲ್ಪ್ ಮಾಡೋಕ್ಕೂ ಒಬ್ಬರು ಇಳೀಲಿಲ್ಲ. ಸೊ ಅರ್ಧಂಬರ್ಧ ನಿದ್ದೆ ಆಗಿದ್ದಕ್ಕೂ ಒಳ್ಳೆ ಮಲಗಿದೆ. ಪಾಪ ಡ್ರೈವರ್ ಸುಸ್ತಾಗಿದ್ದಾರೆ ಅನಿಸುತ್ತೆ. ಈಗ ಮಂಗಳೂರು ಎಂಟ್ರು. ಸೊ ಟೈಮು ಬಂದು ಎಂಟು ಗಂಟೆ ಆಗಿದೆ ಆಲ್ರೆಡಿ. ಇನ್ನು ಮಂಗಳೂರಿಗೆ ಒಂದು ಟ್ವೆಂಟಿ ಕಿಲೋಮೀಟರ್ಸ್ ಇದೆ. ಸೊ ಫುಲ್ ಮೋಡ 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 ವಾತಾವರಣ. ಸೊ ನನ್ನ ನನ್ನ ಪ್ರಕಾರ ಮನೆಗೆ ಹೋಗೋ ಹೊತ್ತಿಗೆ ಹತ್ತುವರೆ ಹನ್ನೊಂದು ಗಂಟೆ ಆಗುತ್ತೆ.
ಆ್ಯಕ್ಚುಲಿ ಗಾಡಿ udupi ಗಾಡಿ ಇದು manglore ವರ್ಕ್ಶಾಪಲ್ಲಿ ವರ್ಕ್ ಮಾಡಿ ತೊಗೊಂಡು ಹೋಗಲೇಬೇಕಂತೆ. ಸೊ ಯಾಕಂದರೆ ರಿಟರ್ನ್ಗೆ ಯಾವುದು ಬುಕ್ಕಿಂಗ್ ಹೋಗಿದೆಯಲ್ಲ, ಸೊ ಯಾವುದೂ ಗಾಡಿ ಇಲ್ಲ. ಸೊ ಹಾಗಾಗಿ ಇದನ್ನು ವರ್ಕ್ಶಾಪ್ ತೊಗೊಂಡು ಹೋಗ್ತಾರೆ, ನಾವು ಬೇರೆ ಬಸ್ಸಲ್ಲಿ ಹೋಗಬೇಕು.
ಸೊ ಹತ್ತು ಗಂಟೆ ಆಗಿದೆ ಟೈಮು. ನಿನ್ನೆ ನಾನೇನಾದ್ರೂ ಕೈ ಹಾಕ್ಲಿಲ್ಲ ಅಂದಿದ್ರೆ ಇವತ್ತು ಮನೆಗೆ ಒಂದ್ ಗಂಟೆಗೆ ಹೋಗ್ತಿದ್ನ ಅಂತ. ಎಲ್ಲ ಹಾಳಾಯ್ತು ಕೆಲಸ. ಎಷ್ಟೊತ್ತಾಗಿದೆ ಟೈಮ್ ಎಷ್ಟು ಗೊತ್ತಾ? ಹತ್ತು ಗಂಟೆ. So actually driver so acc incident ನೀವು ನೋಡಿದ್ರಿ accident. ಸೊ ಆ್ಯಕ್ಚುಲಿ ಪ್ರಾಬ್ಲಮ್ ಏನಾಗಿದೆ ಅಂದರೆ, ಅದು ಆಲ್ರೆಡಿ ಹೇಳಿದ್ದೀನಿ ವೀಡಿಯೋದಲ್ಲಿ. ಸೊ ಡ್ರೈವರು ಇರಲಿಲ್ಲ ಅಂದರೆ ತುಂಬ ಜನ, ಅಂದರೆ ಡ್ರೈವರು ಕರೆಕ್ಟಾಗಿ ತಲೆ ಓಡಿಸಿ ಸೈಡ್ಗೆ ಗಾಡಿ ಎಳೀಲಿಲ್ಲ ಅಂದಿದ್ರೆ ಸೊ ತುಂಬ ದೊಡ್ಡ ಎಲ್ಲರಿಗೂ ಪೆಟ್ಟಾಗ್ತಿತ್ತು. ಸೊ ಆ ಗಾಡಿ ದಬಾಕೊಂಡಿದ್ರು ಪೆಟ್ಟಾಗ್ತಿತ್ತು, ಬಟ್ ಅವರು ಮೇಂಟೈನ್ ಮಾಡಿದ್ರು ಗಾಡಿನ ಕರೆಕ್ಟಾಗಿ ಸ್ಟಡಿ ಮಾಡೋದಕ್ಕೆ. ಬಟ್ ಅವ್ರಿಗೆ ಸ್ಟೇರಿಂಗ್ ತಿರುಗ್ಸೋಕ್ಕಾಗಲಿಲ್ಲ, ಸ್ಟ್ರೈಟಾಗಿ ಹೋಗಿ ಹಳ್ಳದ ಬ್ರಿಡ್ಜ್ ಹತ್ರ ನಿಂತ್ಕೊಂತು. ಸೊ ಬ್ರಿಡ್ಜ್ ಏನಾದರೂ ದಾಟ್ ಹೋಗಿದ್ದಿದ್ರೆ ಈಗ ಹಳ್ಳಕ್ಕೆ ಹೋಗ್ತಿತ್ತು ಗಾಡಿ. ಸೊ ಆ ಹಳ್ಳಕ್ಕೆ ಬಿಟ್ಟಿದ್ದು ಒಂಥರ ಯೂಸ್ ಆಯಿತು, ಯಾಕಂದರೆ ಬ್ರೇಕು ಅವ್ರಿಗೆ ಹಿಡಿಲಿಲ್ವಂತೆ. ಸೊ ಅದು ಹೋಗಿ ಬಂಡೆಕಲ್ಲು ಹೊಡಿತಿದ್ದಂಗೆ, ಸೊ ಅದು ಗುದ್ದಿದ್ದಾಗೆ ಅದು ಪ್ಲ್ಯಾಟ್ಫಾರಮು ಟೈರ್ಗೆ ಕಚ್ಕೊಂತು. ಸೊ ಹಾಗಾಗಿ ಅದು ಬ್ರೇಕ್ ಹಾಕ್ದಂಗೆ ಆಯಿತು ಟೈರ್ಗೆ. ಸೊ ಫುಲ್ ಟೈರಲ್ಲೆಲ್ಲ ಹೊಗೆ ಬರ್ತಾಯಿತ್ತು ಮಾತ್ರ. ಒಂದು ಆಲ್ಮೋಸ್ಟ್ ಒಂದು ಎರಡು ಕಾಲಿಂದ ಮೂರುವರೆ ತನಕ ಐರಾವತ ಬಸ್ನವರು ಎಲ್ಲ ಇಳಿದು ಟ್ರೈ ಮಾಡಿದ್ರು. ಸೊ ನಾವಂತೂ ಕೆಳಗೆ ಇಳಿಯೋಕ್ಕಾಗಲಿಲ್ಲ, ಯಾಕಂದರೆ ಫ್ರಂಟ್ ಡೋರ್ ಜಾಮ್ ಆಗಿಬಿಟ್ಟಿತ್ತು ಓಪನ್ ಆಗದಾಗೆ. ಸೊ ನಾವಂತೂ ಕೆಳಗೆ ಇಳಿಯೋಕ್ಕಾಗಲೇ ಇಲ್ಲ. ಅದಾದ ನಂತರ ಡ್ರೈವರ್ಸ್ ಇಳಿದು ಅವರು ಟ್ರೈ ಮಾಡಿದ್ರು. ಡ್ರೈವರ್ ಸೈಡಿಂದ ಇಳಿದು ಒಂದು ನಾಲ್ಕೈದು ಜನ ನಾವು ಇಳಿದು ಟ್ರೈ ಮಾಡಿದ್ವಿ. ಒಂದು ಒನ್ ಅವರ್ ಹಿಂಸೆ ಕೊಡ್ತು. ಅದಾದಮೇಲೆ ಎರಡು ಲಾರಿ ಅವ್ರು ಬಂದರು. ಸೊ ಆ ಲಾರಿ ಅವ್ರ ಹತ್ರ ಜಾಕ್ ರಾಡ್ ಇತ್ತು. ಸೊ ಡ್ರೈವರ್ ಹತ್ರ ಜಾಕ್ ರಾಡ್ ಇತ್ತು, ಆ ಜಾಕ್ ರಾಡು ಬೆಂಡಾಯಿತು. ಸೊ ಅವ್ರೇನೋ ಒಂದು ಟ್ರೈ ಮಾಡಿ ತೆಗಿಯೋಕೆ ಹೋದರು, ಬಟ್ ಅದಾಗಲಿಲ್ಲ, ಜಾಕ್ ರಾಡ್ ಬೆಂಡಾಗೋಯ್ತು. ಅದಾದಮೇಲೆ ಇನ್ನೊಂದು ಗಾಡಿ ಇದು ಜಾಕ್ ರಾಡ್ ತೊಗೊಂಡು ಸೊ ಪ್ಲ್ಯಾಟ್ಫಾರಮು ಮೇಲೆ ಇದ್ದಿದ್ದನ್ನ ತಟ್ಟಿ ಅದಾದಮೇಲೆ ಜಾಕ್ ರಾಡ್ ಹಾಕಿ ಹೇಗೋ ಕಷ್ಟಪಟ್ಟು ಡೋರ್ ಓಪನ್ ಮಾಡಿದ್ವಿ. ಡೋರ್ ಓಪನ್ ಮಾಡಾದಮೇಲೆ ಮುಂದಕ್ಕೆ ಹೋಗ್ಬೇಕಲ್ಲ ಗಾಡಿ. ಸೊ ಆ ಮುಂದಕ್ಕೆ ಹೋಗೋ ಪ್ರೊಸೀಜರ್ಗೆ ಪುಣ್ಯಕ್ಕೆ ಅಲ್ಲಿ ನಾನು ಮತ್ತು ಕಂಡಕ್ಟರ್ ಹೋಗಿ ಪಕ್ಕದಲ್ಲೇ ಕಾಡೊಳಗೆ ಒಂದು ದೊಡ್ಡ ಮರ ಇತ್ತು. ಸೊ ಅದನ್ನು ಎತ್ಕೊಬಂದ್ವಿ. ಸೊ ಅಲ್ಲಿ ಯಾರೂ ಮುಟ್ಟೋಕ್ಕೆ ರೆಡಿ ಇಲ್ಲ. ಸೊ ಆ್ಯಕ್ಚುಲಿ ಅಲ್ಲಿ ಬಸ್ಸಲ್ಲಿರೋರು ಕೆಳಗಿಳಿಯೋಕ್ಕೆ ರೆಡಿ ಇಲ್ಲ. ಒಂದು ನಾಲ್ಕೈದು ಜನ ಬಿಟ್ಟರೆ ಯಾರೂ ಕೆಲಸ ಮಾಡೋಕ್ಕೆ ರೆಡಿ ಇಲ್ಲ. ಯಾಕಂದರೆ ಈಗ ನಾವು ಅಟ್ಲೀಸ್ಟ್ ಅವ್ರಿಗೆ ಹೆಲ್ಪ್ ಮಾಡಿದ್ರೆ ಮುಂದಕ್ಕೆ ಟ್ರಾವೆಲ್ ಮಾಡ್ಬೋದು. ಯಾಕಂದರೆ ನಮ್ಮದೇ ಲಾಸ್ಟ್ ಬಸ್ಸು, ಐರಾವತ ಎಲ್ಲ ಹೊರಟೋಯ್ತು. ಸೊ ಎಲ್ಲ ಗಾಡಿನೂ ಫುಲ್ ಇತ್ತು, ಬೇರೆ ಯಾವ ಗಾಡಿಗೂ ಕಳ್ಸೋಕ್ಕಾಗಲ್ಲ. ಇಲ್ಲ ಅವರು ಬೇರೆ ಡಿಪೋದಿಂದ ಗಾಡಿ ಕರೆಸ್ಬೇಕು ಅಂದರೆ ಒಂದು ಆಲ್ಮೋಸ್ಟ್ ಒಂದು madikeri ಡಿಪೋಯಿಂದ ಬರಬೇಕು, ಇಲ್ಲ ಸುಳ್ಯ ಡಿಪೋದಿಂದ ಬರಬೇಕು. ಮತ್ತು ಡ್ರೈವರ್ ಸಿಕ್ಕಿ ಅದೆಲ್ಲ ಕಳಿಸೋಷ್ಟಿಗೆ ಬೆಳಗ್ಗೆ ಎಂಟು ಗಂಟೆ ಆಗುತ್ತೆ. ಸೊ ಹಾಗಾಗಿ ಟ್ರೈ ಮಾಡಿದ್ರೆ ಏನೋ ಒಂದು ಸಕ್ಸಸ್ ಆಗುತ್ತೆ ಅಂತ ಯಾರೂ ಟ್ರೈಯೇ ಮಾಡೋಕ್ಕೆ ರೆಡಿ ಇಲ್ಲ. ಸೊ ಅದಾದಮೇಲೆ ಡ್ರೈವರು ನಾನು ತೊಗೊಬ ಕಂಡಕ್ಟರ್ ಮತ್ತು ನಾನು ತೊಗೊಂಡು ಬಂದ್ವಿ ಒಂದು ದೊಡ್ಡ ಮರ. ಸೊ ಅದು ತಂದು ಒಂದು ಕಲ್ಲಿಗೆ ಸಪೋರ್ಟ್ ಕೊಟ್ಟು ಇನ್ನೊಂದು ನಾಲ್ಕೈದು ಜನ ಹೆಲ್ಪ್ ಮಾಡಿದ್ರು ಬಸ್ಸಲ್ಲಿದ್ದವ್ರೆ ಪ್ಯಾಸೆಂಜರ್ಗಳೇ. ಸೊ ಗಾಡಿನ ಹಿಂದೆ ಅಂದರೆ ಜರ್ಕ್ ಮಾಡ್ತೀವಿ. ಸೊ ನಮ್ಮ ಟ್ರ್ಯಾಕ್ಟ್ರಲ್ಲೆಲ್ಲ ಪ್ರಾಬ್ಲಮ್ ಆದರೆ ಸೊ ಅದೇ ಮಾಡೋದು. ಸೊ ಅದೇ ಐಡಿಯಾನ ಅಲ್ಲಿ ಯೂಸ್ ಮಾಡಿದೆ. ಸೊ ವರ್ಕ್ ಆಯಿತು. ಸೊ ಅದು ಸುತ್ತಿಗೆಲಿ ಹೊಡೆದ್ರು, ಎಲ್ಲ ಟ್ರೈ ಮಾಡಿದ್ರು. ಆ ಆ್ಯಂಗ್ಲರ್ ಗಟ್ಟಿ ಇರೋ ಕಾರಣ ಸುತ್ತಿಗೆಯಲ್ಲಿ, ಸಣ್ಣ ಸುತ್ತಿಗೆಲಂತೂ ಹೊಡೆಯೋಕ್ಕಾಗಲ್ಲ, ದೊಡ್ಡ ಸುತ್ತಿಗೆ ಬೇಕು. ಸೊ ದೊಡ್ಡ ಸುತ್ತಿಗೆ ಯಾರೂ ಇಟ್ಕೊಂಡಿರಲ್ಲ. ಸೊ ಆ ಐಡಿಯಾ ವರ್ಕ್ ಆಯಿತು. ಸೊ ಐಡಿಯಾ ವರ್ಕ್ ಆಗಿದ್ದಕ್ಕೆ ಮಂಗಳೂರು ತನಕ ಬಂತು. ಸೊ ಮಂಗಳೂರಿಂದ karnataka sarige ಶಿಫ್ಟ್ ಮಾಡ್ಕೊಂಡ್ವಿ. ಯಾಕಂದರೆ ರಿಟರ್ನ್ ಹೋಗಬೇಕು ಗಾಡಿ, ಯಾಕೆ ಫುಲ್ ಎಲ್ಲ ರಿಸರ್ವೇಷನ್ ಆಗಿತ್ತು. ಸೊ ಬೇರೆ ಗಾಡಿನ ಅರೇಂಜ್ಮೆಂಟ್ ಮಾಡೋಕ್ಕಾಗಲಿಲ್ಲ ಅವ್ರ ಕೈಲಿ. ಸೊ ಆ ಗಾಡಿ ಇದನ್ನೇ ವರ್ಕ್ಶಾಪಿಗೆ ತೊಗೊಂಡೋಗಿ ರೆಡಿ ಮಾಡಿಸಿ ಮತ್ತೆ ಆ ಗಾಡಿ ರಿಟರ್ನ್ ಹೋಗಬೇಕಿತ್ತು. ಸೊ ಹಾಗಾಗಿ ಮಂಗಳೂರಲ್ಲಿ ನಮ್ಮನ್ನೆಲ್ಲ ಇಳಿಸಿ karnataka sarigeಗೆ ಹತ್ಸಿದ್ರು. ಸೊ ಕೊನೆಗೂ ರೀಚ್ ಆದ್ವಿ ಮನೇನ. ಸೊ ಈ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ. Until then, stay tuned to my channel.